ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಸಾದರ ಸದ ಬರುತ್ತಲೇ.
ಓಯ್.
ಏನಾಯ್ತಾ?
ನಾವು ಈ ವರ್ಷ ಹಿಂಗೆ ತಿರುಗುದಾಯ್ತಕ. ಪ್ರಾಯ ಆಯ್ತು ಮಾರ್ರೆ.
ಪ್ರಾಯ.
ಹಾ, ಪ್ರಾಯ ಆದ್ರೆ ಎಂತ ಮಾಡ್ಬೇಕು?
ಎಂತ ಮಾಡುದು?
ಮದುವೆ ಆಗ್ಬೇಕು.
ಹೌದಪ್ಪ.
ಮದುವೆ ಆಗ್ಬೇಕಾದ್ರೆ ಹೆಣ್ಣು ಬೇಡವಾ?
ಹೆಣ್ಣನ್ನೇ ಮದುವೆ ಆಗ್ಬೇಕು.
ಮತ್ತೆ ಅಂತ ಗಂಡು ಗಂಡು ಮದುವೆ ಹಬ್ದ?
ಗಂಡು ಗಂಡು ಮದುವೆ ಅಂದ್ರೆ ಫಲಾಹಾರ ಮಾಡ್ಲಿಕ್ಕೆ, ಊಟ ಮಾಡ್ಲಿಕ್ಕೆ ಆಗುದು.
ವಿದೇಶದಲ್ಲಿ ಅಲ್ಲ ಅಂತದುಂಟು, ಗಂಡು ಗಂಡನೆ ಮದುವೆ ಆಗುದು.
ಹೌದು.
ಅಂತ ಸಮಸ್ಯೆ ನಮಗಿಲ್ಲ ಈಗ. ನೋಡುವ, ಪ್ರಾಯ ಆದ್ರೂ ಹುಡುಕುವ. ಹೋಯ್, ಇದೆ.
ಯಾರೇ ನೀನು ಸುಂದರ ಚೆಲುವೆ? ಯಾರೇ ನೀನು ಸುಂದರ ಚೆಲುವೆ? ಯಾರನ್ನು ಕಾಯುತ್ತ ಇಲ್ಲಿ ನೀನಿರುವೆ? ಯಾರನ್ನು ಕಾಯುತ್ತ ಇಲ್ಲಿ ನೀನಿರುವೆ? ವಿರಸವು ಬೇಡ ಈ ಕಾಲದಿ ನಿನ್ನ, ವಿರಸವು ಬೇಡ ಈ ಕಾಲದಿ ನಿನ್ನ, ಸರಸ್ವತಿ ವರಿಸುವಿ ಬಾರಿಲಿ ನಿನ್ನ. ವಿರಸವು ಬೇಡ ಈ ಕಾಲದಿ ನಿನ್ನ, ಸರಸ್ವತಿ ವರಿಸುವಿ ಬಾರಿಲಿ ನಿನ್ನ. ಯಾರೇ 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 ಯಾರೇ.
ಹೋಯ್, ಈ ವರ್ಷ ಯಾವ್ದು ತಾಂಗುದಿಲ್ಲ ಅಂತ ಮಾಡಿದಿ. ಒಂದ್ ತಾಂಗ್ತೀಗ.
ತಾಗಿ ಬಿಡ್ತಾರೆ.
ಹಾ.
ಏನು ಯೋಗ!
ಯೋಗ ಅಂದ್ರೆ ಯೋಗ ಇದೆ ಅಂತ ಮರ್ರಿದೆ. ಆ ತಿರ್ಸುದ್ ನೋಡಿ. ಆಹಾ, ಆಹಾ. ಇದು ಕವಡಿ ಮಾಲಿಂಗೇಶ್ವರ ರಥ ತಿರ್ದಂಗಿತ್ತು.
ಹೌದು.
ಆದ್ರೆ ಇದ್ರ ಒಂದು ಕೀಲ್ ಜಾರಿ ಆಯ್ತು.
ಯಾರು ಆಚಾರ್ಯ ಇದ್ರ ಕಾಣ.
ಆಚಾರ್ಯ ಎಟ್ಟಡಿ ಅಶೋಕಾಚಾರ್ಯ ಹುಡುಕ್ತವ್ರು.
ಅವ್ರ ಹತ್ರ ಕೇಳಿ.
ಅವ್ರ ಹತ್ರಕ್ಕೆ ಅಂದ್ರೆ ನಾಳಿಕಾಂಬ ನಾಳಿಕಾಂಬ ಅಂದ್ರೆ ಬೆಳಗ್ಗೆ ಕಾಳಿಕಾಂಬ ದೇವಸ್ಥಾನ ಇತ್ತು.
ಎಲ್ಲಿ ಕಾಣ್ತಾರೆ?
ಹೌದು, ಈಗ ಎಲ್ಲಿ ಹುಡುಕುದು ಮಾರ್ರೆ?
ಹೌದು.
ಹೋಯ್, ಹೇಗಾದ್ರೂ ಮಾಡಿ ಇದನ್ನೊಂದು ತಾಸ್ಕೊಳ್ಬೇಕಲ್ಲ.
ಕಾಣಿಸ್ಕೊಳ್ಬೇಕು.
ತಾಸ್ಕೊಳ್ಬೇಕಾದ್ರೆ ಮಾತಾಡ್ಬೇಕಲ್ಲ. ಮಾತಾಡ್ಬೇಕಾದ್ರೆ ಕರಿಬೇಕಲ್ವ?
ಕರಿಬೇಕು.
ಕರುದು ಹೇಗ್ ಮಾರ್ರೆ?
ಎಂತದ್ದು?
ಓ ಅಮ್ಮ.
ಏ, ಮದುವೆ ಆಗೋರ್ನೆಲ್ಲ ಅಮ್ಮ ಅಂತ ಕರೀಬೇಕು.
ಹಾಗೆ ಕರೀಲಿಕ್ಕಿಲ್ವಲ್ಲ? ಓ ಬಾಯಮ್ಮ.
ಬಾಯಮ್ಮ ಹೋಗಿ.
ಎಂತ ಕರು?
ಬಾಯಮ್ಮ ಬಾರ್ ಕೊರಂಗಿತ್ತು.
ಹೌದಮ್ಮ. ಕಾಮ ನಿಮ್ಗೆ ಗೊತ್ತಿದ್ದಂಗೆ ಅಂತ ಇತ್ತ?
ನಾನು ಕರೆದಿದ್ರೆ ನಾ ಮೊದ್ಲು ಕರಿತಿದ್ದೆ. ಓ ಚಿನ್ನು.
ಈಗ ಕರೆದ್ರೆ ಹೆಂಡತಿ ಬೈತ್ರಲ್ಲ.
ಬಂಗಾರಿ. ಒಂದ್ ಕೆಲಸ ಮಾಡ.
ಏನು?
ಈ ಚಿನ್ನು ಅನ್ನುವಂಥ ಶಬ್ದ ಗಂಡಿಗೂ ಬಳಸ್ತಾರೆ, ಹೆಣ್ಣಿಗೂ ಬಳಸ್ತಾರೆ.
ಹೌದಾ? ಗಂಡಿ ಬಳಸೋದು ಯಾರು ಮಾಡ್ರ?
ಗಂಡಿಗೆ ಗಂಡು ಚಿನ್ನು, ಹೆಣ್ಣಿಗೆ ಹೆಣ್ಣು ಚಿನ್ನು.
ಆ ಗಂಡಿ ಗಂಡು ಚಿನ್ನು ಬಳಸೋರ ಸುದ್ದಿ ಬೇಡ.
ನೀ ಹೆಣ್ಣು ಚಿನ್ನು.
ಓ ಹೆಂಚು, ಓ ಹೆಂಚಿನ ಮತ್ತೆ ಪೆಟ್ಟು ಬೀಳಕ್ಕಿತ್ತು ಮಾರ್ರೆ. ಓ ಇವಳೇ.
ಏನ?
ನಿಮ್ಮ ಮುಖಾರವನ್ನು ತೋರಿಸ್ಬೋದಾ?
ನನ್ ಮುಖ ನೋಡ್ಬೇಕಾ?
ಹಾ.
ತಯಾರಿದ್ದೀಯಾ?
ಹಾ.
ಯಪ್ಪ! ಏ ದೇವ್ರೇ! ಏ ದೇವ್ರೇ! ಏ ದೇವ್ರೇ! ಯಪ್ಪ! ಯಪ್ಪ!
ಏ ಮೆಕ್ಕಿಕಟ್ಟು ನಂದಿಕೇಶ್ವರ, ಹಾಲಾಡಿ ಮರು ಚಿಕ್ಕು, ಸೌಂಟಿಕೆರೆ ನಂದಿಕೇಶ್ವರ.
ಯಾರು?
ಸೌಂಟಿಕೆರೆ ನಮ್ದು ಐತ್ ಮನೆ ಮತ್ತೆ.
ಅಚ್ಚಲಾಡಿ ಬೊಬ್ಬರ್ಯ.
ಅಚ್ಲಾಡಿ ಬೊಬ್ಬರ್ಯ. ಏ ತೊಟ್ಟಿಕಾಲ್ ಚಿಕ್ಕು, ಹಾಲಾಡಿ ಮರು ಚಿಕ್ಕು, ನಾಗರತಿ, ದೇವಿರತಿ, ಮಂದರತಿ, ನೀಲರತಿ, ಚಾರುರತಿ. ಅಯ್ಯಪ್ಪೆ.
ಏ ಮಾಲಿಂಗೇಶ್ವರ.
ಇದೆಂತ ಮರ್ರೆ? ಮೆಕ್ಕಿ ಕಟ್ಟಿ ಉಮಲ್ತಿಯಾರ್ ರೋಟಿಲ್ಲ ಮರ್ರೆ, ಇದು ಬೇಡ.
ಕಾಲ್ ಕಾಲ್.
ಹೇಯ್!
ಏ,
ಕಾಲ್ ಕೈ ಎಂತ ಬೇಕಾದ್ರೆ ತೋರಿಸ್ ಮಾರ್ರೆ. ಕಾಲ್ ಕಂಡ್ರೆ ಇದು 100ಕ್ಕೆ 100 ಹೆಣ್ಣೆ.
ಎಣ್ಣೆ.
ಬಣ್ಣ ಒಂದ್ ಕಪ್ಪು.
ಹೌದೌದು, ಕಪ್ಪಾದ ಕಸ್ತೂರಿ ಅಲ್ಲ.
ಕಪ್ಪು ಕಸ್ತೂರಿ. ನಮ್ಮ ಮತ್ತೆ ಇದು ಬಿಟ್ರೆ ಬೇರೆ ಗೊತ್ತಿಲ್ಲ.
ಒಂದ್ ಕೆಲಸ. ಗಂಡ ಬಿಟ್ಟವಳಿಗೂ ಹೆಂಡತಿ ಸತ್ತು ಅದಕ್ಕೆ ಒಳ್ಳೆ ಜೊತೆ.
ಅಂದ್ರೆ ನಮ್ಗೆ ಯಾರು ಹೋಯ್ ಹೆಣ್ ಸುತ್ತ ಅಂತ ಯಾರು?
ಉದಾಹರಣೆ.
ಉದಾಹರಣೆ ಬೇಡ ಮಾರ್ರೆ, ಯಾರು ಸುತ್ತ ಇಲ್ಲ. ಹೋಯ್, ಇದೊಂದು ತಾಣಿಸುವ.
ತಾಣಿಸ್ಕೊ.
ಯಾವ್ದಾದ್ರು ಮೇಳದ ಬಣ್ಣ ಹಚ್ಚಿ ಬಿಳಿ ಮಾಡ್ರಿ. ನಮಸ್ಕಾರ.
ನಮಸ್ಕಾರ.
ಯಪ್ಪ.
ಅದು ಎಂತ ವಿನಯ ಮಾರ್ರೆ.
ಉದ್ರಿ ಬಿತ್ತು.
ಹೌದೇ?
ಹಾಗೆ?
ಅಲ್ಕಣೆ ಅಲ್ಕಣೆ.
ಹಾಗೆ?
100ಕ್ಕೊಂದು 20 ಆಂಟಿ.
20ಲ್ಲ, 90.
ಇನ್ನೊಂದು ಹೊತ್ತು ಬಾಕಿ ಅಂತೀರಾ? ನಾನು ಸಾಗರದ ಸಾಧು ಅಂತ.
ಏನು?
ಸಾಗರದ ಸಾಧು ಅಂತ.
ಸ್ವಲ್ಪ ಕಾಲೆತ್ತು ಮಾರ್ರೆ.
ಹೋಯ್, ಹೋಯ್.
ಅಲ್ಲ, ಮುಳ್ಳೇನಾದ್ರೂ ಇದೆ ಅಂತ.
ಮುಳ್ಳಿಲ್ಲ. ಅದು ನವನವೀನ ಶೈಲಿ.
ಅಯ್ಯೋ, ಎಲ್ಲ ನನ್ನ.
ಕಣ್ಣೇ.
ಕಾಣ್ತಾ ಇತ್ತು 92 ತಾಂಗ್. 8 ಬಾಕಿ.
92.
ತಾಂಗ್.
29.
ಏನಾ?
ಇದು ನನ್ನ ಹೆಸರು ಸಾಗರ ಸಾಧು ಅಂತ.
ಗೊತ್ತಾಯ್ತು.
ಯಾವಾಗ್ಲೂ ಇದೇ ಮಾರ್ಗದಲ್ಲಿ ನಾನು ಬರುವ.
ನಾನು ಕೂಡ.
ಇದುವರೆ ನಾನು ನಿನ್ನನ್ನು ನೋಡ್ಲಿಲ್ಲ.
ನಿನ್ನನ್ನು ನೋಡ್ಲಿಲ್ಲಪ್ಪ.
ನನಗೆ ಯಾರನ್ನಾದ್ರೂ ಹೆಣ್ಣು ಮಕ್ಕಳು ನೋಡಿದ್ರೆ ಎರಡು ಹೊಗಳಿಕೆ ಮಾತುಗಳನ್ನು ಆಡುವ ಆಸೆ.
ಹಾಗಾದ್ರೆ ತಡ ಮಾಡಬೇಡ, ನನ್ನ ಬಗ್ಗೆ ಹೊಗಳಿ ಬಿಡು.
ಅಯ್ಯೋ, ನಿನ್ನ ಬಗ್ಗೆ ಹೊಗಳುದಂತಾದ್ರೆ ಆ ನಿನ್ನ ಮುಖಗಳನ್ನ ನೋಡುವಾಗ ಬ್ರಹ್ಮಾವರ ಗಾಂಧಿ ಮೈದಾನ ನೆನಪಾಗ್ತಾ ಇದೆ.
ನಿಜ ಹೇಳು, ಹೊಗಳು ಅಂತ ಹೇಳಿದ್ದು ನಿನ್ನ ಹತ್ರ. ಅದೇನದು ತೆಗಳುದು ಹಾಗಲ್ಲ?
ಹೊಗಳಕ್ಕಲ್ಲ, ಈಗ 15 ಕವಿ ಸಂಭ್ರಮ.
ಹೌದಾ? ನಾನು ಬರ್ತೇನೆ ಹಾಗಾದ್ರೆ.
ಆ ನಿನ್ನ ಕಣ್ಣುಗಳನ್ನು ನೋಡುವಾಗ ಬನ್ನಾಡಿ ಕೊಜಿಗೆದ್ದೆಗಳು ತಾವಳಗಾಯಿತು.
ಹೋಗ್ಬೇಕು ಈಗ ಅಲ್ಲಿಗೆ.
ಅಲ್ಲಿ
ಕಿತ್ಕೊಂಡು ಕೊಡು ನನಗೆ.
ಆ ನಿನ್ನ ಮೂಗುಗಳನ್ನು ನೋಡುವಾಗ ಅದೇ ಬ್ರಹ್ಮರ ಸಕ್ಕರೆ ಕಾರ್ಖಾನೆ ಹೋಗಿ ಅಂಡಿ ಇದ್ದಂಗೆ.
ಹೌದಾ?
ಹಾ?
ಹಾ?
ಅಲ್ಲೇನೋ ಹೇಳ್ತಾರೆ, ಕೇಳಿಸ್ತು.
ಏ, ಮೂಗಿ ಬೆರಳಾಕಿ ತಿರ್ಸಿ ನಕ್.
ಹೋಯ್, ಎಂತ?
ಮಾಡು, ಹಾಗೆ ಮಾಡ್ಬಿಡು.
ಆ ನಿನ್ನ ತುಟಿಗಳನ್ನು ನೋಡುವಾಗ ಸೈಬ್ರು ಕಟ್ಟಿ ಸಂತೆಯಲ್ಲಿ ಇಬ್ಬಾಗ ಮಾಡಿದ ತೊಂಡೆಕಾಯಿ ಹಾಗೆ ಉಂಟು.
ಹುಳ ಆದೀತು ನೋಡ್ಕೋ.
ಆದೀತಾ?
ಆದೀತು.
ಮತ್ತೆ ನಿನ್ನ ಉದ್ದದ ಕೈಕಾಲುಗಳನ್ನು ನೋಡುವಾಗ ಕ್ಯಾಂಟ್ರಕ್ಕಿ ಏನೆನ್ಪ
ಏನ?
ಯಾವ್ದ?
ಎಂತದ್ದ ನೀವು ಹೊಗಳುದು?
ಅಷ್ಟು ಚಂದ. ಆ ಹೀಗೆಲ್ಲ ಮಾಡುದುಂಟಲ್ಲ.
ಏಯ್, ಸಾಕ, ಸುಮ್ನಿರು.
ಅಷ್ಟು ಚಂದ.
ಸಾಕು, ಹೊಗಳತ್ತಿದ್ರೆ ಸಾಕು.
ಸಾಕಂತೀಯ? ಮತ್ತೇನು ಅಲ್ಲ, ನಾನ್ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡ್ಕೊಂಡಿದ್ದೇನೆ.
ಏನದು?
ಮದುವೆ ಅಂತ ಆಗುವುದಾದ್ರೆ ನಿನ್ನನ್ನೇ ಆಗುವಂತ. ಆದ್ರೆ ನೀನ್ ಯಾರು ಎನ್ನುವ ವಿಚಾರ ಗೊತ್ತಾಗ್ಲಿಲ್ಲ.
ನಾನು ಯಾರಂತ ಹೇಳ್ಬೇಕೀಗ?
ಹೌದು.
ಸುಂಕೇರಿ ಕೇಳಿದ್ದೀಯಾ?
ಸುಂಕೇರಿ ಕೇಳಿ ದೊಡ್ಡ ಪ್ರಾಂತ್ಯ.
ಹೌದು, ಮಹಾರಾಜ ಯಾರು? ರುದ್ರನಾಯಕರು.
ಗೊತ್ತುಂಟು.
ಅವರಿಗೆ ಎರಡು ಹೆಣ್ಮಕ್ಳು.
ಹೌದು.
ಚಂದನ ಹಾಗೂ ಭರಣಿ ಎನ್ನುವುದಾಗಿ.
ಹೌದು, ಚಂದ.
ಭರಣಿ ಅಂದ್ರೆ ನಾನೇ.
ಏ ದೇವ್ರೇ, ಮೇಲ್ ಬಿದ್ದೆ ಮಾರ್ರೆ ನೀ.
ಮೇಲೆ ಬಿದ್ದದ್ದು ಹಾಗೆ ಹಿಂಗಲ್ಲ. ಇದ್ಯಾವುದೋ ಬಣ್ಣ ಸರಿ ಇಲ್ಲ ಬಿಟ್ರೆ.
ಯಾರ ಕೆಲ್ಸಕ್ಕೂ ಹಬ್ಬದೇ ಬೇಡ ನೀನು.
ಹಾಗದ್ದು ಮಹಾರಾಜರ ಮಗಳು ಮಾರ.
ಕೋಣೆ ಲೈಕಡೆ ಎಲೆ ಲೆಕ್ಕ ಮಾಡ್ತಿದ್ರು ಸರಿ.
ಏನೇನ?
ಸ್ವಲ್ಪ ಸಾಲ ಬಾಕಿ ತಂದೆ ತೀರ್ಲಕ್ಕಿ ಹೋಯ್. ಹೊಂದಾಣಿಕೆ ಆಗ್ತದೆ ಈಗ.
ಆತ.
ನಂಗೊಂದು ಅನುಮಾನ ಮಾರ.
ಎಂತ?
ಅವ್ರ ಮಗಳು ಚಂದನನ್ನ ನಾನು ನೋಡಿದ್ದೇನೆ. ಅವಳಷ್ಟು ಚಂದ ಇದ್ದ, ಇವಳು ಯಾಕೆ ಹೀಗೆ?
ಎಂತಕ್ಕೆ?
ಭವಿಷ್ಯ ಮಹಾರಾಜರೆಲ್ಲ ಒಳ ಉಂಡಿ ವ್ಯವಹಾರಕ್ಕೂ ಇರಕ.
ಅಲ್ಲ, ಸಭಾ ಅಮಾವಾಸ್ಯೆ ಹುಟ್ಟಿದ್ದು.
ಆಗಿರ್ಬೋದು, ಏನೋ ನಮ್ತ ಆಗ್ತಾ ಉಂಟು ಈಗ. ಇದು ನನ್ನ ಅಭಿಪ್ರಾಯ ಹೇಳಿದ್ದೇನೆ. ನಿನ್ನ ಅಭಿಪ್ರಾಯ?
ಅಭಿಪ್ರಾಯ ಹೇಳ್ಬೇಕಾ?
ಮಾರನಾಟದಿ ತೃಪ್ತಿ ಪಡಿಸಲು, ಮಾರನಾಟದಿ ತೃಪ್ತಿ ಪಡಿಸಲು. ಮಾರಾರಿಯೋಡಿ ನಿನ್ನ ವರಿಸುವೆ, ಮಾರಾರಿಯೋಡಿ ನಿನ್ನ ವರಿಸುವೆ, ದಿಟದಿ ಕೇಳು, ದಿಟದಿ ಕೇಳು. ಆ.
ಮಾರಾರಿಯಾರಿ ನಿನ್ನವರಿಸುವಿ ದಿನದಿ ಕೇಳು ಮಾರ ಸುಂದರ ಕೇಳು.
ಏನ್ ಹೇಳುದು ನೀನು?
ನಿಮ್ಮನೆ ಅಡ್ಗೆ ತಗೊಂಡಿನಿ.
ಹೌದಪ್ಪ, ಯಾಕೆ ಹಾಗೆ ಹೇಳುದು?
ಅದು ಹೀಗೆ ಹೋಗ್ತಾ ಇತ್ತು.
ಅದು ಹಾಗೆ ನನ್ನದು ನವನವೀನ ಶೈಲಿ.
ಒಳ್ಳೆ ಆಯ್ತು. ಇದು ನನ್ನ ಅಭಿಪ್ರಾಯ ಹೇಳಿದ್ನಲ್ವಾ, ನಿನ್ನ ಅಭಿಪ್ರಾಯ?
ನನ್ನ ಅಭಿಪ್ರಾಯ ಹೇಳ್ಬೇಕಾದ್ರೆ ನಾಚಿಕೆ ಆಗ್ತದೆ ನನಗೆ.
ನಂಗೆ ತೊಂದ್ರೆ ಇಲ್ಲ.
ಹೌದಾ?
ನಾ ಅದು ಬಿಟ್ಟವ.
ನನಗೂ ಮದುವೆ ಆಗ್ಲಿಲ್ಲ.
ಹೌದಾ?
ನಿನಗೂ ಮದುವೆ ಆಗ್ಲಿಲ್ಲ.
ಅಂದ್ರೆ ಆಗು ಮನಸ್ಸುಂಟಾ?
ಹೌದು.
ಹೌದಾ? ಮಾತಾಡ ಮಾಡುದು ಯಾಕೆ?
ಹೂವು ಚೆಲುವೆಲ್ಲ ತಾನೆಂದಿತು ಹೆಣ್ಣು ಹೂವ ಮುಡಿಸು ಸಾಧು ನಾ ಕುಡಿಸು.